ಸಂವಿಧಾನದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ ಚಲನಚಿತ್ರ ನಟ, ಬಿಗ್ ಬಾಸ್ ಸ್ಪರ್ಧಿ ಪ್ರಥಮ್ ವಿರುದ್ಧ ಭೀಮ್ ಸೇವಾ ಸಮಿತಿಯಿಂದ ದೂರು. ಭಾರತದ ಸಂವಿಧಾನ ವಿಶ್ವದಲ್ಲೇ ಅತಿ ದೊಡ್ಡ ಮತ್ತು ವೈವಿಧ್ಯಮಯವಾದ ಸಂವಿಧಾನವೆಂದು ಹೆಸರಾಗಿದ್ದು, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅತಿ ಹೆಚ್ಚು ಪ್ರತಿಮೆಗಳನ್ನು ಹೊಂದಿರುವಂತಹ ವ್ಯಕ್ತಿ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿದ್ದಾರೆ.
ಜೈ ಭೀಮ್, ನಮೋ ಬುದ್ಧಾಯ. ಏನಿದಿನ ನಮ್ಮ
ಇನ್ನು ಭಾರತದಲ್ಲಿ ಹೆಜ್ಜೆ ಹೆಜ್ಜೆಗೂ ವಿವಿಧ ರೀತಿಯ ಆಚರಣೆ, ವೇಷಭೂಷಣ, ಆಹಾರ ಪದ್ಧತಿ, ಸಂಪ್ರದಾಯ, ಉಡುಗೆ ತೊಡುಗೆ ಎಲ್ಲವೂ ಕೂಡ ವಿಭಿನ್ನವಾಗಿದ್ದು, ಇಂತಹ ಭಾರತವನ್ನು ಏಕ ಸಂವಿಧಾನದ ಮೂಲಕ ಆಳ್ವಿಕೆ ಮಾಡಲು ಅನುವು ಮಾಡಿಕೊಟ್ಟು ಸಂವಿಧಾನವನ್ನು ಕಾನೂನು ರಚಿಸಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇದರ ಬಗ್ಗೆ ಚಲನಚಿತ್ರ ನಟ ಹಾಗೂ ಬಿಗ್ ಬಾಸ್ ಸ್ಪರ್ಧಿ ಪ್ರಥಮ್ ರವರು ಬಾಬಾ ಸಾಹೇಬ್ರವರು ಸಂವಿಧಾನದಲ್ಲಿ ಕೆಲವು ಲೂಪ್ ಹೋಲ್ಸ್ಗಳನ್ನು ರಚನೆ ಮಾಡಿದ್ದಾರೆ ಎಂಬ ಮಾತುಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಆಡಿದ್ದಾರೆ. ಆ ನಿಟ್ಟಿನಲ್ಲಿ ಇಂದು ಭೀಮ್ ಸೇವಾ ಸಮಿತಿ ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ಅವರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಂಡು ಸಂವಿಧಾನದ ಕಾನೂನಿನ ರುಚಿಯನ್ನು ತೋರಿಸಬೇಕು, ಇಲ್ಲವಾದರೆ ಅವರು ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಒಂದು ವೇಳೆ ಆಗದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡುವುದಾಗಿ ಭೀಮ್ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್ ರಾವಣ್ ಸೇರಿದಂತೆ ಇನ್ನಿತರ ಪದಾಧಿಕಾರಿಗಳು ಎಚ್ಚರಿಕೆಯನ್ನು ನೀಡಿದ್ದಾರೆ.
ಸಾಮಾಜಿಕ ಜಾಲತಾಣದಲ್ಲಿ ಬಿಗ್ ಬಾಸ್ ಬಿಗ್ ಬಾಸ್ ಸ್ಪರ್ಧಿ ಹಾಗೂ ಕ- ಕನ್ನಡ ಚಲನಚಿತ್ರ ನಟ ಪ್ರಥಮ್ ಏನು ಈತ ಆ, ಸಾಮಾಜಿಕ ಜಾಲತಾಣದಲ್ಲೆಲ್ಲ ನೋಡ್ತಾ ಇರ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಏನು ವಿಶ್ವದ ತಲೆಬಾಗಿಸಿ ಗೌರವ ಕೊಡುವಂಥ ಸಂವಿಧಾನವನ್ನು ಅಂಬೇಡ್ಕರ್ ಸರ್ ಅವರು ಸಂವಿಧಾನದಲ್ಲಿ ಕೆಲವೊಂದು ಲೂಪ್ ಹೋಲ್ಸ್ ಅನ್ನ ಬರೆದಿರ್ತಾರೆ. ಇದನ್ನ ಇಟ್ಕೊಂಡು ಕೆಲವೊಬ್ರು ಆಟ ಆಡ್ತಾರೆ ಅನ್ನೋ ಮಾತನ್ನ ಪದನ ಬಳಕೆ ಮಾಡಿರ್ತಾರೆ. ಏನು ಮಾತಿದೆ ಅಂತ ಹೇಳ್ಬಿಟ್ಟು ಎಲ್ಲರ ಮೇಲೂ ಪ್ರತಿಯೊಬ್ಬರ ಮೇಲೂ ಮಾತು ಮಾತಾಡೋದಲ್ಲ. ಕೂಡಲೇ ಏನು ಈ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಹಾಗೂ ಏನು ಸಂವಿಧಾನವನ್ನ ಅವಮಾನ ಮಾಡಿದ್ದಾನೋ ಇದನ್ನ ಏನು ವ್ಯಾಪ್ತಿಗೆ ಬರುವಂತ ಪೊಲೀಸ್ ಅಧಿಕಾರಿಗಳು ಏನು ಸಂವಿಧಾನ ರುಚಿ ಏನಂತ ತೋರಿಸ್ಬೇಕು. ಅದೇ ರೀತಿ ಇವು ಬಹಿರಂಗವಾಗಿ ಏನು ಈ ಪ್ರಥಮ್ ಇದನೋ ಕ್ಷಮೆ ಯಾಚಿಸಿದಲ್ಲಿ ಏನು ರಾಜ್ಯಾದ್ಯಂತ ಬೃಹತ್ ಮಟ್ಟದ ಒಂದು ಪ್ರತಿಭಟನೆನ ಹಾಗೂ ಭೀಮ್ ಸೇವಾ ಸಮಿತಿ ತಂಡ ಏನು ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ಎಸ್ ಪಿ ಅವರಿಗೆ ಇದನ್ನ ದೂರು ದಾಖಲಿಸಿರ್ತೇವೆ. ಅವರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕಂತ ಈ ನಿಟ್ಟಿನಲ್ಲಿ ಬಂದು ಕಂಪ್ಲೇಂಟ್ ಮಾಡ್ತೀವಿ.